ಯವ್ವ, ಮನ್ಯಾಗ ಮಂದಿ ಕಡಿಮೆ ಆದಂಗ ಆದಂಗ ಹಂಗ ಹಾ ಸುರಿತೈತ್ ನೋಡು. ಯಾಕ ಒಂದಿಟ್ಟು ಸೂರ್ಯ ಕಣ್ಣು ತೆಗ್ದಾನ, ಹತ್ತಿ ಬಿಡಿಸ್ಕೊಂಡ್ ಬರ್ತಾರ. ಆ ಕೋಲ್ಯಾಗಿನ ಏನ್ರ ಸಾಮಾನ್ ಇದ್ರ ತೆಗೆದು ಖಾಲಿ ಮಾಡ್ಬೇಕ ಅವನ್ನ. ಶಾಂತವಕ್ಕ, ಏನ್ ಮಾಡಾತಿ? ಬಾರ ಗಿರ್ಜವ್ವ, ಆರಾಮದೀನ? ಎಲ್ಲಿ ಆರಾಮ? ಸುಮ್ಮನ ಆರಾಮ ಆರಾಮ ಅನ್ಕೊಂತ ಒಂದು ದಿನ ಮ್ಯಾಕ್ ಹೋಗ್ಬಿಡೋದವ. ಅಂತದೇನಾಗೈತ್ಲೆ? ಆರಾಮ ಇರ್ತಾನಿ, ಅಂತದೇನು ಇಲ್ಲ. ಸಸಿ ಇಲ್ದಾಗ ಬಾಳ ಆರಾಮವ. ಸಸಿ ಮನ್ಯಾಗ ಇದ್ಲಂದ್ರ ಇಡಿಬಿ ನೋಡು, ಏನ್ ಮಾಡ್ತಿ? ಅದು ಕರೇನ ಬಿಡುವ. ಏನ್ ಮಾಡ್ಬೇಕು ಈಗೆಲ್ಲ ವಯಸ್ಸು ಹೋಗಿ ಮೂಲ್ಯಾಗ ಕುಂತೇವೆ, ಮತ್ತ ಸಸ್ಯಾರ್ದ ಆಳ್ವಿಕಿವ. ಸುಮ್ಮನೆ ನೋಡ್ಕೊಂತ ಹೋಗೋದು. ಏನೈತಿ, ಮಾಡಿದ್ರ ಅವ್ರ ಬಳೆವು, ಬಿಟ್ರ ಅವ್ರ ಬಳೆವು, ನಮ್ಗೇನಾಗದೈತಿ? ಅಥವಾ ಎಲ್ಲಿದ ತಲೆ ಕೆಡಿಸ್ಕೊಂಡು ಹುಚ್ಚಿಡಿಸ್ಕೊಳ್ಳೋಣ, ಹೌದಿಲ್ಲ? ಹಾ, ಬೇಕಾಗಿದ್ದ ಮಾಡುವ ಅಂದ್ರ ನಮಗೆ ಯಾವ್ದು ಬೇಡಾಗಿರ್ತೈತೆ ಅದನ್ನ ಮಾಡ್ತಾಳ. ಅದಕ್ಕೆ ಅತ್ತ ಹೊಲಕ್ಕೆ ಹೋಗಲ್ಲ, ಬಡ ಬಡ ಮಾಡಿ ತಿಂತಾನೆ. ಮತ್ತೇನ್ ಮಾಡ್ಲಿ? ಕೈ ಕಾಲಾಗ ಕಸುವಿರೋ ಮಟ ಮಾಡ್ಕೊಂಡು ತಿನ್ನೋದವ. ಮತ್ತೆ ಬೇಕಾಗಿದ್ದ ಮಿಕ್ಕಿಂದ ಐತಿ ಐತಿ, ಏನ್ ಹಾಕ್ತಾರ ಅದನ್ನ ತಿಂದು ಹೊಟ್ಟೆಗಳಿದು, ಹೌದಿಲ್ಲ? ಅಷ್ಟವ. ಆದ್ರೂ ನಿನ್ನ ಸತಿ ಲಕ್ಷ್ಮ ಒಂದು ದಿನ ಬಾಯಿ ಕೇಳಿಲ್ವಾ ನಾವು ರೋಡ್ಗೆ? ಯವ್ವ, ನಮ್ ಬಿಂಜಲ್ ಅದಾಳವ ಶಾಂತಕ್ಕ. ಅಯ್ಯವ್ವ, ಏನ್ ಹೇಳಕ್ಕಿದು? ಇರಡ ಚರ್ರ ಅಂದ್ರೆ ಚುರ್ರ ಅಂತ ಅವಳು. ಓಸವ ಬಿಡ್ಲೆ ಗಿರ್ಜವ್ವ, ಏನ್ ಕೇಳ್ತಿದಿ? ನಮ್ಮಕಿನ ಆಕಿನ ಉರ್ರ ಅಂತೈತಿ ಜಗಳಕ್ಕ. ಏನ್ ಮಾಡ್ಬೇಕು? ಅದು ನನ್ನ ಮಗ ಒಟ್ಟು ಕುಡಿಯೋ ಚಾಳಿ ಕಲ್ತಾನ. ಮೊದ್ಲು ಏನಿದ್ದಿದ್ದಿಲ್ಲ ಯವ್ವ. ಈ ಬೆಂಡ್ಲಿನ ಎಂದ್ ಮದ್ವಿ ಮಾಡಿದ್ ನೋಡು, ಅಂದ ಕಲ್ತ್ ನೋಡಿ ಯವ್ವ ಚಾಳಿನ ಕುಡಿಯೋದು. ಯವ್ವ, ಯಾರಿಗ್ ಗೊತ್ತವ, ಅವ್ರ ಊರಾಗ ಮಾಮನಿಗೆ ಹೋಗಿದ್ನಲ್ಲ, ಅವಾಗೇನ್ರ ಮತ್ತ ಅವ್ರ ಮನ್ಯಾಗ ಓಸರು ಕುಡುಕ್ರದಾರ. ಎಲ್ಲಿ ನನ್ನ ಮಗಗ ಕುಡಿಯೋ ಚಟ ಹಚ್ಚಿದ್ರ ಏನ ಯವ್ವ, ಆಕಿ ನೆಂದ ಬಾಸಿಂಗ ಬೇಗ ನೀ ಒಂದಲಿಂದ ಕುಡಿಯೋದು ಕಲ್ತ್ ನೋಡ್ವಾ ಯವ್ವ, ಸಾಕಾಗೈತ್ವ. ಅವ್ ಕುಡಿಯೋದಕ್ಕೂ ಈಕಿ ಬಾಯಿ ಮಾಡೋದಕ್ಕೂ ನೆವ್ರ. ಶಾಂತವಕ್ಕ, ಏನ್ ಕೇಳ್ತೀಯವ್ವ? ನಿನ್ನ ಮನೆ ಅಂದ್ ಒಂಥರ, ನನ್ನ ಮನೆ ಅಂದ್ ಒಂಥರ. ಇತ್ತ ಕುಂದ್ರ ಬಾ ಗಿರ್ಜವ್ವ, ಬಾ, ಇಲ್ಲೇ ಕುಂದ್ರನು. ಬಿಸಿಲು ಚುರು ಚುರು ಅಂತತಿ, ಒಟ್ಟು ಕೈಕಾಲ ನರ ಸಡ್ಲಕ್ಕವ್ವ, ಇಲ್ಲೇ ಕುಂದ್ರನ್ ಬಾ. ಏ ಅನ್ನೋದು ಕರೇನ್ಲೇ ಗಿರ್ಜವ್ವ, ಹೊಲ್ಕ ಮನೆಗೆ ಹೋಗೋ ಮುಂದಾಗ ಎಷ್ಟು ಗಟ್ಟಿದ್ವಿ ಅಂದಿ, ಬಿಸಿಲು ಮಳೆ ಯಾವುದು ಹತ್ತಿದ್ದಿಲ್ಲ. ಈಗ ಮನ್ಯಾಗ ಕುಂತು ಕುಂತು ಅಟ್ಟ ಸುಖ ಆಗೈತ್ ನೋಡ್ ಚರ್ಮ. ಆ ಬಿಸಿಲು ಬಾಳ ಆದ್ರ ತಡ್ಕೊಳ್ಳೋದಾಗಂಗಿಲ್ಲ, ಮಳಿ ಬಾಳ ಆದ್ರ ತಡ್ಕೊಳ್ಳೋದಾಗೋದಿಲ್ಲ, ಮತ್ತ ಚಳಿ ಬಿಡ್ತವ ಬಾಳ ಅಂದ್ರ ಅದು ತಡ್ಕೊಳ್ಳೋದಾಗೋದಿಲ್ಲ. ಹಂಗ ಎಲ್ಲ ಮನ್ಯಾಗ ಎಷ್ಟು ಸೌಕರ್ಯ ಜಾಸ್ತಿ ಆಕಾವಲ್ಲ ಅಷ್ಟು ಸುಕೂಸುಮ ಬೆಳಿತೈತಿ ನೋಡ್ ದೇಹ. ಹೊಲಕ್ ಹೋಗೋ ಮುಂದ ಎಲ್ಲಿ ಯವ್ವ ಐದಾರು ರೊಟ್ಟಿ ತಿಂತಿದ್ವಿ, ಮತ್ತ ಮನಿಗ್ ಬಂದ್ ಮತ್ ಸುಡ ಅಡಿಗೆ ಮಾಡಿ ಉಣ್ಬೇಕು. ಈಗೆಲ್ಲ ಐತಿ ಬಿಡ ಯವ್ವ, ಮುಂಜಾನೆ ಎರಡು ರೊಟ್ಟಿ ತಿಂದ್ವಿ ಅಂದ್ರೆ ರಾತ್ರಿ ಊಟನ ಹೋಗ್ವಲ್ದು, ಹಂಗಾಗೈತಿ. ಬರ್ಬರ್ತಾ ವಯಸ್ಸಲ್ಲಿ ನೋಡ್ಬೆ ಕಪ್ಸಾಕ ಅಂದಂಗ. ಮತ್ ನಿನ್ ಮೊಮ್ಮಕ್ಕಳಿಗೆ ಎಲ್ಲೆಲ್ಲಿ ನೌಕರಿ ಬಂದಾವಂತಲ್ಲ, ಮತ್ ಹೊಂಟ್ರಂತಲ್ಲ ಉಷ್ಟ್ರು? ಹ್ಞೂ ಲೇ ಗಿರ್ಜವ್ವ, ಈಗ ಸಂತೋಷಪ್ಪನು ಹೊಂಟಾನ ಯವ್ವ, ಪುನಾಕಾಗೈತಂತ ಯವ್ವ, ದೂರದ ದೇಶ ಅಂತ. ಅತ್ತಾಗ ನಮ್ಮ ಮಂದಿ ಇಲ್ಲಂತ, ಅತ್ತಾಗಿನ ಮಂದೆ ಬೇರೆ ಅಂತವ. ಆ ಅಂತ ಊರಿಗೆ ಆಗೈತಿ? ಹ್ಞೂ ಯವ್ವ, ಇಲ್ಲಡ 25-30 ಅಂತಸ್ತ ಅಂತ ಮನಿ. ತೊಳಗ ಮನುಷ್ಯರು ನೋಡಿದ್ರ ಸಣ್ಣ ನೀರಿ ಬಿಕ್ಕಂಡಂಗ್ ಕಾಣ್ತಾರಂತ, ಅಷ್ಟು ಎತ್ತರ ಅಂತವ ಯವ್ವ ಬಿಲ್ಡಿಂಗ್ ಅಲ್ಲಿ. ಯವ್ವ, ಹೆಂಗಿರ್ತಿದ್ದಾರ ಅವರು? ಆ ಶಾಂತವಕ್ಕ, ಅಷ್ಟು ಮನಿ ಮ್ಯಾಗ ಹೆಂಗ್ ಹತ್ತಿ ಹೆಂಗ್ ಇಳಿತಾರ ಬೇ ಅವರು? ಮುದುಕರು ಮುಪ್ರು ಹೆಂಗ್ ಮಾಡ್ತಿದ್ದಾರ? ಅಯ್ಯ ತಂಗಿ, ಅಷ್ಟು ಎತ್ತರ ಎಲ್ಲಿ ಹತ್ತಿ ಇಳಕ್ ಹೋಗ್ತಾರ? ಅವು ಬಟನ್ ಹಾಕವ ಯವ್ವ, ಇಲ್ಲಿ ದವಾಖಾನೆಗೆ ಇರ್ತಾವಲ್ಲ, ಜುಯ್ ಅಂತ ಮ್ಯಾಲ್ ಕರ್ಕೊಂಡು ಹೋಗ್ತಾವಲ್ವೇ, ಅವಕ್ಕೇನ ಅಂತಾರೆ ಯವ್ವ, ಲಿಫ್ಟ್ ಲಿಫ್ಟ್ ಅಂತಾವ್ ಇರ್ತಾವಂತ. ಹಂಗ್ ಬಟನ್ ಹಾಕಿ ನಮ್ಮ ಮನೆಗೆ ಕರ್ಕೊಂಡು ಹೋಗಂದ್ರ ಮ್ಯಾಲ್ ಕರ್ಕೊಂಡು ಹೋಗಿ ಇಳಿಸ್ತತೆ, ಮತ್ತ ತೆಳಗ್ ಬಿಡು ಅಂದ್ರ ತೆಳಗ್ ಬಿಡ್ತದಂತ ಕರ್ಕೊಂಡ್ ಬಂದು.
ಈಗ ನೇರ್ದು ಫೋನ್ಯಾಗ ಪ್ರಪಂಚ, ಹೆಣ್ಣು ಅವ ಗಂಡು ಅವ. ಆ ಯವ ಬಸ್ ಸ್ಟ್ಯಾಂಡ್ನಾಗ ನೋಡು, ಹಂಗ ತಲೆ ಕೆಳಕ್ ಇಟ್ಕೊಂಡು ಮಂದಿ ನೋಡಂಗಿಲ್ಲ, ಮನ್ಷ್ಯಾರ ನೋಡಂಗಿಲ್ಲ. ಹಂಗ ಅದನ್ನ ನೋಡಿದ್ದ ನೋಡಿದ್ದೆ ಮತ್ತೆ ಕಿವ್ಯಾಗ ತುರ್ಕೊಂತಾವೆ, ಮಂದಿಗೆ ಮಾತಾಡೋದು ಕೇಳಬಾರ್ದು ಅಂತ ಹೇಳಿ. ಏ ಏನ ಇವ ಸಡಗ್ರ ಅಂತ ನಾ ಅಂತರೂ ನೋಡಿ. ಏನೇ ಒಟ್ಟು ಹಳೆ ಹಾಡು ಚಂದವ ಕೇಳಾಕ ಅಂತಾವು ಕೇಳ್ತೀವಿ. ಇವೇನೇನ್ ಮಾಡ್ತಾವೋ ಏನೋ ದೇವ್ರ ಬಲ್ಲವ ಇವ. ರೇಣಿ ಎಲ್ಲ ಅಡಿಗೆ ಮಾಡಿ ಹೋಗ್ಯಾನ? ಆದ್ರೆ ಪಿಡದ ಹಾಗೆ ರೊಟ್ಟಿ ಮಾಡಿ ಇಟ್ಟು ಹೋಗೈತಿ ಬೇ, ಬಿರುಸ್ಕೊಡುವ ಶಾಂತವಕ್ಕ, ತಿನ್ನಕ್ಕಾಗೋಲ್ದ್ವಾ. ಅದಕ್ಕ ಮತ್ತೆ ನೀರಾಗ ತೋಸಿದ್ನಿ ಮೆತ್ತಗಾತ. ಒಂದ್ ಉಳ್ಳಾಗಡ್ಡಿ ಟಮಾಟಿ ಹಸಿಕಾರ ಹಾಕಿ ಅವ್ರ ಒಗ್ಗರಣೆ ರೊಟ್ಟಿ ಮಾಡ್ಕೊಂಡು ತಿನ್ನಿವ ಇವ. ಹೊಲ್ಲ ಒಂದು ನಮ್ಮ ಅಳಿಗಾಡ್ತಾವ, ಎಲ್ಲಿ ಮುಂಜಾನೆ ರೊಟ್ಟಿ ಅಲ್ಲಿಗೆ ಬರೋದಿಲ್ವ. ತಣ್ಣ ಕೊಟ್ಟು ಸುಡ ಅನ್ನ ಉಣ್ಬೇಕಿಲ್ಲ ಮಾಡ್ಕೊಂಡು. ಈಗರ ಏನ ಫ್ರೀ ಗ್ಯಾಸ್ ಬಂದಾವು. ರಾತ್ರಿ ಐತೆ ಐತಿ ಉಣ್ಣದ ಸುಡ ಅನ್ನನ. ಬಂದು ಏನ್ ನಟ್ಟು ಕಡ್ದ ಅನ್ನರಂಗ ನಾಲ್ಕು ರೊಟ್ಟಿ ಮಾಡಂಗಿಲ್ಲ ನೋಡು. ಅದೊಂದು ಅನ್ನ ಕುಸ್ತತೆ, ಆ ಸಾರು ಮುಂಜಾನೆ ಮಾಡಿಟ್ಟಿರ್ತತಲ್ಲ ಅದನ್ನ ಒಟ್ಟು ಬಿಸಿ ಮಾಡ್ತತಿ, ಹಾಲು ಕಾಸ್ತತಿ. ದೋಸ್ ಅಂತ ಹೇಳಿ ಟಿವಿ ಮುಂದೆ ಮಕ್ಕೊಂಡ್ಲಂದ್ರ ಏ ಜಂಪ್ ಅಂದ್ರೂ ಹೇಳೋದಿಲ್ಲ ನೋಡು. ಏನ್ ಮಾಡ್ತಿ, ಅವು ಹುಡ್ರು ತಾವ ಊಟಕ್ಕೆ ನೀಡ್ಕೊಂಡು ಉಂಟಾವೆ. ಸಣ್ಣ ಗೊತ್ತಂಗಿಲ್ಲ, ಎಂದ್ಲ ಮುಂದ್ಲ ಏನೇನು ವಿಚಾರ ಇಲ್ಲ ನೋಡಕಿ ತಲ್ಯಾಗ. ಆ ಗಂಡ ಬಂದಾಗ ಎದ್ದು ಉಯ್ ಐ ಅನ್ಕೊಂತ ಒಟ್ಟು ಊಟಕ್ಕೆ ನೀಡ್ತಾಳ ಹಂಗ. ಆತ ಬಾರ ಎತ್ತಿ ಹಂಗಾರ ಉಣ್ಣನ ಇಬ್ಳಾರ ಅನ್ನೋದು ಬಾಯಾಗ ಬರ್ದಿಲ್ಲ. ಶತಕ ಏನ್ ಮಾಡ್ಬೇಕಾತಕಿಗೆ? ಈಗ ಎಲ್ಲ ಮೈಯಾಗಿಂದ ಎಣ್ಣೆ ಮುಗ್ದತಿ, ಈಗ ಏನ್ ಮಾಡಕ್ ಹೋಗಿದಿ? ತಣ್ಣಗ ಸುಮ್ಮನೆ ಹೂ ಅನ್ಕೊಂತ ಹೋಗೋದವ. ಎಲ್ಲಿ ಮಟ ಕೈಕಾಲ ಸಗತಿ ಐತಿ ಅಲ್ಲಿ ಮಟ ಮಾಡದ. ನಾ ಮಾಡ್ಲಾರ್ದ ಕಾಲಕ್ಕ ದೇವ್ರ ಗತಿ ಅನ್ನೋದು ಆಟ. ಏನ್ ಮಾಡಿ ಬಿಡ ಶಾಂತವಕ್ಕ, ತಿಳಿಲಾರ್ದಂಗ ಆಗೈತಿವ ಬಾಳೆವು. ತಿಳಿಲಾರ್ದಂಗ ನಮ್ಮ ಕೆರದಾವ ತಾನ ಎಲ್ಲ ಮನಿ ಹೊತ್ತು ಬಾಳೆ ಮಾಡ್ತಾ ಅನ್ನೋರಂಗ ಪೋಜ್ ಕೊಡ್ತಾಳ ನೀನ. ನನ್ನ ಮಗ ಈಗ ನೋಡು ಒಂದು ಮುಂಜಾನೆ ಹೋಗೈತಿ ಬೇ. ನನ್ನ ಮಗ ದುಡಿಯೋದು ದುಃಖ ಬಡಿಯೋದು ಏನೇನು ಕಣ್ಣು ಕಾಣಂಗಿಲ್ಲ, ಎಲ್ಲ ನಾನು ಮಾಡೇನ ಅನ್ನೋರಂಗ ಉಯ್ಯಿ ಅಂತ ಹಂಗ. ಹೌದಾ ಶಾಂತವಕ್ಕ, ಗೊಂಡುಗಳು ದುಡ್ದಿದ್ದು ಅಲ್ಲ ಗಳಿತಾರ ನೋಡು. ಆ ಏನ್ ಇವ್ರು ಈಟ್ ಹೋಗಿ ಮಾಡ್ಕೊಂಡು ಏನ್ ಹೊಲ್ದಾಗ ದುಡ್ಕೊಂಡ್ ಬಂದಿರ್ತಾರಲ್ಲ ಅದ ಕರೆ ಅಂತಾರ. ಹೇಳ್ತೀಯನ, ನಮ್ಮ ಮನ್ಯಾಗ ಅದ ಕತಿನ ಐತಿವ. ನನ್ನ ಮಗ ದುಡಿದು ದುಡಿದು ಸಣ್ಣಂದಿರ್ತ ಅಷ್ಟು ಸಣ್ಣಗೈತಿ, ಅವ್ನ್ದು ಏನಂದ ಹೆಸರು ಬರೋದಿಲ್ಲ ನೋಡು. ಎಲ್ಲ ಲಕ್ಷ್ಮಣನ ನಿಗಿಸ್ತಾಳ, ಲಕ್ಷ್ಮಣ ಮಾಡ್ತಾಳ, ಲಕ್ಷ್ಮಣ ನಿಗಿಸ್ತಾಳ, ಲಕ್ಷ್ಮಣ ಮಾಡ್ತಾಳ. ನನ್ನ ಮಗಂದ ಹೊಲ ಇರ್ಲಿಕ್ಕ ಎಲ್ಲಿಂದ ಮಾಡ್ತಿದ್ಲು? ಆ ಆ ವಿಚಾರ ಇಲ್ಲ. ಎಲ್ಲೊಳಗಿರ್ಜವ್ವ, ನನ್ನ ಮಗಗ ನನಗ ಮಾಡಿದ್ದು ಕರ್ಮನ ನೋಡು ನನ್ನ ಸೊಸಿಗೆ. ಏನ ಮೂರ್ ಮಂದಿ ಸಸ್ತಾರ್ನಾಗ ಒಬ್ಬಾಕಿನ ಈಕಿ ಕೈಯಾಗ ಉಳಿಲಿಲ್ ಬಿಡು. ಆ ಒಬ್ಬಾಕೆಂತ್ರು ಹುಬ್ಬಳ್ಳಿ ಮನಿ ಮಾಡ್ಕೊಂಡು ಹೋದ್ಲ, ಈ ಕೆಂತ್ರು ಬೇರೆ ದೇಶಕ್ಕೆ ಹೋಕ್ಕ ಸಣ್ಣಕಿ, ಮತ್ತ ದೊಡ್ಡ ಕೆಂಕ್ರು ಕಲಿಯಾಕತ್ತಾಳ ಆಕಿ. ಆಕಿನ ಹುಬ್ಬಳ್ಳಿಗಿಟ್ಟಾಳ, ಶುಕ್ರವಾರ ರಾತ್ರಿ ಬರ್ತಾಳ, ಶನಿವಾರ ಒಂದಿನ ಇರ್ತಾಳ, ಐತಾರ ಒಂದಿನ ಇರ್ತಾಳ, ಮತ್ತು ಸೋಮವಾರ ದಿನ ಹೊಕ್ಕ ಸಾಲಿಗೆ. ಕಲಿತಾನ? ಭಾಳ ಶಾಣೆ ಐತ್ಲಂತ ಆಕಿ. ಆಕಿನ ಸಾಲಿಗೆ ಕಲ್ಸಿದ್ದಿಲ್ಲಂತ ಅವ್ರ ಮಲ್ತಾಯಿವೆ, ಅವ್ರ ಒಂದಿಲ್ಲ ಸತ್ತಾಳ ಪಾಪ. ಮತ್ ಯಾರ ಮಾಡ್ಬೇಕು ದೇಕ್ರೇಕಿ? ಅದಕ್ಕೆ ಬಡ ಬಡ ಲಗ್ನ ಮಾಡಿ ಕೊಟ್ಟವ. ಮತ್ತ ಇವ್ ನಮ್ಮ ಶಂಕರಪ್ಪನ ಹಿಂಗ್ ಮಾಡಿಬಿಡ್ತಲ್ಲ ಇವ ಹುಡುಗ, ಎಲ್ಲದಾನ ಏನ ಪತ್ತಿನ ಹತ್ತವರ್ ನಾನೇನು ಒಂದು ಒಂದು ನೆನೆಸ್ಕೊಂಡೆ ಅಂದ್ರೆ ನಿದ್ದೆ ಹತ್ತಂಗಿಲ್ಲ ರಾತ್ರಿ. ಕನಸ್ನ್ಯಾಗ ಬಂದು ಎಮ್ಮ ಎಮ್ಮ ಅಂದಂಗ ಆಕತೆ. ನೋಡು ಶಾಂತವಕ್ಕ ಎಲ್ಲಿ ಹೋಗಿದ್ದಾನ? ಆದ್ರೂ ನಿನ್ನ ಮೇಲೆ ಬಾಜಿ ಮಿತ್ತವಾದ ಶಂಕರಯ್ಯ ಸಣ್ಣದಿದ್ದಾಗ ಎಮ್ಮ ಎಮ್ಮ ಅಂದ ಅಷ್ಟು ಜೀವ. ಹ್ಞೂನ್ಲೇ ಗಿರ್ಜವ್ವ, ಏನ್ ಮಾಡ್ತಿದ್ದಿ ಯವ್ವ? ಸಣ್ಣವಿದ್ದಾಗ ಒಂಥರ, ದೊಡ್ಡವಾಗಿಂದ ಒಂಥರ, ಮದುವೆ ಆಗಿಂದ ಇನ್ನೊಂಥರ, ಏನ್ ಮಾಡ್ತಿದ್ದಿ ಜೀವನ? ಕರೆ ಕರೆಯವ್ವ, ನೀ ಅನ್ನೋದೇನ್ ಸುಳ್ಳಲ್ಲ, ಸಾಕು ಬೇಕಾಗೈತ್ ನೋಡ್ವ. ಹಂಗ ಏನ್ ನಡೀತೈತೆ ಅದನ್ನ ನೋಡ್ಕೊಂತ ಹೋಗೋದ್ವ. ಈಟ್ ಮಾತಾಡಿದ್ರಾಗ ಹೊತ್ತ ಹೋತ್ ನೋಡು ಶಾಂತವಕ್ಕ. ಆ ಬರ್ತತೆ ಯವ್ವ ಈಗ ಇನ್ನೊಂದ್ ತಾಸಿಗೆ. ಅದೇನೋ ರುಮು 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 ಮಸಳಿ ಇಟ್ಕೊಂಡು ಮನ್ಯಾಗ ನೆಮ್ಮದಿ ಇಲ್ದಂಗ್ ಮಾಡ್ತತ್ ನೋಡು. ಬರ್ತಾಳ ನಮ್ಮಕ್ಕಿನೂ ಈಗ. ಇನ್ನು ಹೊತ್ತೈತಿ. ಒಂದಿಟ್ಟು ಅಡಿಗೆ ಮನ್ಯಾಗ ಗ್ಯಾಸಿನ ಮ್ಯಾಗ ಒಟ್ಟು ಸಕ್ರಿ ಹೆಚ್ಚಿಗೆ ಹಾಕಿ ಚಾ ಮಾಡ್ಲಿ, ಇಬ್ಳಾರು ಒಟ್ಟು ಕುಡೇನಂತ. ಈ ಶಾಂತವಕ್ಕ ಸಾಯರ್ ಮೇಲೆ ಮೇಯರ್ ಬಿದ್ರಂತ ಹಂಗೈತಿ. ಸಾಕಾಗಿ ಬಂದ್ ಕುಂತಾನಿ. ಇದಕ್ಕೊಂದು ಚಾ ತೆಲುಬುವ ಮುದುಕಿಗೆ ಬರೇ ಚಾ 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 ಅಂತತ್ ನೋಡು. ನೋಡ ಯವ್ವ ನೋಡು, ಅವಾಗ ಬರೇ ಚಾ ಹಿಗ್ಗ ಚಿಂತಿ, ಮಗಗ ಇದ್ ಬಿದ್ದಿದ್ ಮಾರಿ ಸೇರೆ ಹಿಗ್ಗ ಚಿಂತಿ. ಯವ್ವ ಎರಡ್ರ ನಡುವ ಎಲ್ಲ ಹುಚ್ಚಿಡಿತೈತೇನ ನನಗ. ಗಿರ್ಜವ್ವ, ಒಟ್ಟು ಹೆಚ್ಚಿಗಿನ ಮಾಡ, ಹಾಲದಾವು ಬೇಷಂಗ ಹಾಲು ಸಕ್ರಿ ಜಗ್ಗೊಟ್ಟು ಹಾಕಿ. ಒಂದ್ ಸಸಿ ಬಿಡಾರಿ ಕಪ್ಪು ನೋಡಿದ್ರ ಹಿಂತಿಂತಾವು ತಂದ ಜಾತ್ರೆಗ. ಚಾ ನೋಡಿದ್ರ ಅದ್ರಾಗ ಒಂದು ತಟಗ್ ಹಾಕ್ತಾಳ, ಒಮ್ಮೆ ಎಳ್ಕೊಂಡೆ ಅಂದ್ರ ಮುಗ್ದ ಹೋಗತ್ ನೋಡು. ಚಾ ಏನಾರ ಹುಗ್ಗಿ ಹೋಳ್ಗೆ ಈಕಿಗೆ ಜಗ್ಗೊಟ್ಟು ಹಾಕಿ ಕೊಡಾಕ. ಸಕ್ರಿ ಚಾಪಡಿ ಸಿಗಬೇಕಲ್ಲ ಶಾಂತವಕ್ಕ ನನಗ. ನಮ್ಮ ನ್ಯಾನ್ವ ನಮ್ ಬಿಡಾಡಿ ಎಲ್ಲಿಟ್ರೆ ತಾನ ಸಿಗಂಗಿಲ್ಲ. ಇನ್ನು ನಿಮ್ಮ ನ್ಯಾನ್ ಸಸಿ ಒಬ್ಬಕ್ಕೆ ಇಬ್ಬಕ್ಕೆ, ನಿನ್ನ ಸಸಿ ಮೂರ್ ಮಂದಿ ಸಸ್ಯಾರ, ಒಂದ್ ಕೈಯ ಎರಡ್ ಕೈಯ ಯವ್ವ ನನಗ್ ಸಿಗಾಕ ಸಿಗದ ಬ್ಯಾಡ ಬಿಡು. ಏನು ಟೈಮ್ ಈಗ 3:30 ಆಗೈತಿ. ಚಾ ಕುಡೆ ಹೊತ್ತರ ಹೊತ್ತ ಈಗ. ಹೊಲದಿಂದ ಬರೋದು ಹೊತ್ತರ ಹೊತ್ತ ಈಗ. ಎಷ್ಟು ದೌಡ್ ಯಾಕೆ ಬಂದಿದಿ? ಹೊಲ್ದಾನ ಬಾಳೆ ಇಟ್ಕೊಂಡೆ, ಹೊಲ್ದಾನ ಬಾಳೆ ಅದಾನಲ್ಲ ನೆಟ್ಟಗ ನೆಟಾರ್ಸಿ ಮಾಡಾಕ ನಿನ್ನ ಮಗ ಅಂತವಕ್ಕ ಬರ್ತಾನ ತಗೋ, ಆತ್ ತಗೋ, ಹೋಗ್ಬಾಗಿರ್ದಕ್ಕಿ. ಆ ಹುಡುಗ ಏನಂತ ಮಾಡ್ಬೇಕ? ಮನತೇನ ಬಾಳೆ ಮಾಡಿ ಮಾಡಿ ಸಾಕಾಗೈತಿ ಜನ್ಮಕ್ಕ. ನೋಡ್ತೀಯ ಅವನ್ನ? ನೀ ಹರಿಯದಕ್ಕಿದ್ದಕ್ಕಿ ಹಂಗ ಅದಿದಿ, ಅದು ಮುಪ್ಪಾಕೋ ಅಂತ ಹೊಂಟತಿ. ಹೌದೌದು ಬಿಡು, ಅವನ ಹಡ್ದಾನ, ಅವನ ಹಿಂಗೇನ. ನಾವ್ ಏನಾರ ಮಂತನ ಬಾಳೆ ಮಾಡೇವೆ, ಬಿಟ್ಟೇವೆ, ಸಣ್ಣ ಆಗೇವೆ. ಎಲ್ಲದಾನ ಗೌಡಪ್ಪ? ಕುಡುಕ್ರು ಎಲ್ಲಿರ್ತಾರಲ್ಲ ಅಲ್ಲದಾನ. ಅದೊಂದು ಕುಡಿಯೋದಕ್ಕ ನನ್ನ ಮಗನ ಎಷ್ಟು ಹಗ್ಗ ಮಾಡ್ಬೇಕಂತ ಮಾಡಿದಿ ನೀನು? ಅತ್ತಿ, ಇಷ್ಟು ದಿನ ಬರೀ ಕುಡಿಯೋದಿತ್ವ, ಈಗ ಹೊಲ್ದಂದು ಪೀಕಿಗೆ ಪೀಕ ಕಳುವು ಮಾಡೋದ್ ಕಲ್ತ್ಬಿಟ್ಟ ನಿನ್ನ ಮಗ. ಏನ್ ಬೇಡ ಒಂದು ಸಂಗತಿ ಸವಾಸನು ಅಂತದೈತಿ. ಮನ್ಯಾಗ ಈ ನಮನಿ ವಟ ವಟ ಹಸ್ತಿದಿ, ಹಿಂಗಾಗಿ ಮತ್ತ ಹೊರಗ ಸಂಗತಿ ಮಾಡ್ಕೊಂತಾನ. ಬೇಕಾದ್ರ ಸಂಗತಿ ಮಾಡ್ಕೊಂಡು ಹಾಳಾಗ್ ಹೋಗೋಣಕ ಏನಿಲ್ಲ, ಮನಿನ ಬಿಟ್ಟುಕೊಟ್ಟು ಹೊಕ್ಕನ್ ನಾನು ಅಂದ್ರ ಬಗೆ ಹರಿತೈತಿ. ಅಯ್ಯೋ ಬಾಳೆವ, ಮನತನ ಬಾಳೆ ಅಂದ್ರ ಒಂದು ಹೊಕ್ಕತಿ ಒಂದು ಬರ್ತತಿ, ಕಷ್ಟ ಸುಖ ಇರವ. ಹಂಗಂತೇಳಿ ಮನಿ ಬಿಟ್ಟು ಹೋಗೋದಂದ್ರ ಇನ್ನೇನ್ ಮಾಡಕ್ ಹೋಗ್ಲಿ? ಏನಂತ ನೋಡ್ಲಿ? ಸಾಲ ಸೂಲ ಮಾಡಿ ಹೊಲಕ್ ಹಾಕೇವಿ. ಪ್ರೇಮಾಂದು ಸಾಲಿದು ಪೀಚ್ ಕಟ್ಕೋಬೇಕು. ಈಗ ವರ್ಷಕ್ ವರ್ಷಕ್ ಬರ್ತತಿ. ಇವ ಈ ನಮನಿ ಹೊಲ್ದಾಂದು ಪೀಕ್ ಮಂದಿ ಕರ್ಕೊಂಡ್ ಬಂದು ಒಂದ್ ಇಂತ ಗಂಟೆ ಹತ್ತಿ ಬಿಡಿಸಿ ಮಾರಕ್ ಒಯ್ಯಕತ್ತಾನ. ಏನ್ ಮಾಡ್ಬೇಕು ಅಂತ ಅವ್ನ್ ಕರ್ಕೊಂಡ್ ನಾನು ಹೇಳ. ಇನ್ನ ನನಗಾಗೋದಿಲ್ವಾ? ಆಗೋದಿಲ್ಲ ಅಂದ್ರ ಆಗೋದಿಲ್ಲ. ಸಾಕಾತ್ ನನಗೆ ಇವತ್ತು ಕಣ್ಣು ತುಂಬ ನೋಡಿ ಏನೊಂದು ಬೇಡ ಆಗೈತ್ ನೋಡು. ಅದಕ್ಕೇನ್ ಬಂದೈತೆ ಊರ್ ಭಾಡ್ಯಾಗ ರಾತ್ರಿ ಆಟ ಓಟ ಕುಡಿದು ಬರವ, ಹಗಲಿನ ಚಲೋ ಇಟ್ಟಾನಂದ್ರ ಅವನೊಟ್ಟು ಬಿಗಿನ ಮಾಡ್ಬೇಕ. ಏನಾರ ಯಾಕೆ ಮಾಡುವ ಇವ ಮಗ ಬಲ ನೀ ಬಲ ಏನಾರ ಹೇಳಿದ್ರ ನಮ್ಮ ಅವನ ಮೇಲ್ಗಟ್ಟಿ ಹೇಳಕ್ ಬರ್ತಿದ್ದಿ. ಇಂಥದ್ದು ಮನಿ ಹಾಳು ಕೆಲಸ ಮಾಡಿದ್ರ ಏನ್ ಮಾಡ್ಬೇಕು? ಮನ್ಯಾಗ ಮಕ್ಕಳಿಗೆ ಸ್ವಸ್ಥರಿಗೆ ಗೊತ್ತಾದ್ರ ಇವನ್ ಮರ್ಯಾದೆ ಏನಕತಿ ಅನ್ನೋದು ವಿಚಾರ ಮಾಡೋದ್ ನೋಟ. ಏನ ಹೆಚ್ಚಿಗೆ ಏನು ಬೇಡ, ಹೋಲ್ ಬಿಡು ಲಕ್ಷ್ಮವ್ವ. ಮನ್ಯಾಗ ಸಣ್ಣ ಸೊಸಿ ಅದಾಳ, ಯಾಕಾಗೋಲ್ದಕ ಇದನ್ನ ಇಲ್ಲೇ ಕೈ ಬಿಡು. ಅವರು ಹೋದ್ರಂದ್ರ ಆ ಭಾಡೆನ ಬರಬ್ಬರಿ ಬಿಗಿ ಮಾಡ್ತಾನಿ, ಮನಿ ಬಿಟ್ಟ ಹೋಗಿರ್ಬಾರ್ದವ. ಮತ್ತ ಇಂಥ ಗತ್ತ ಕಲ್ತಾನವ. ಏನ್ ಕೇಳ್ತಿ? ಆ ಪಾರಿ ಗಂಡನ್ ಕರ್ಕೊಂಡು ಆ ನೊರಗನ್ನಾತ ಗೌರ್ಮೆಂಟ್ ನೌಕರಿ ನೋಡವ. 10 ರೂಪಾಯಿ ಖರ್ಚು ಮಾಡೋದಿಲ್ಲ ಮಂದಿಗೆ, ಮಂದಿದ ತಿಂದು ಮಂದಿದ ಬರಸ್ತಾನ. ಅವನು ಕರ್ಕೊಂಡು ಆ ತಿರಕ್ ಭಾಡ್ಯನ್ ಕರ್ಕೊಂಡು ಅಯ್ಯೋ ಹತ್ತಿನಾರ ಬಿಡಿಸಾನ ಎತ್ತಿ ಗಂಟು ನೆಗುವಲ್ದು ಅಂತ ಹತ್ತಿ ಬಿಡಿಸಿಕೊಂಡು ಮಾರಕ್ ಹೋಯ್ದ ನೋಡೋನು ಶೇರೆ ಕುಡಿಯಾಕ. ಇಂತರ್ಗೆ ಏನ್ ಮಾಡ್ತಿದಿ ನೀನು? ಬೇಲಿನ ಎದ್ದ ಹೊಲ ಮೇಯಾಕತ್ರ ಏನ್ ಈಡಾಕತ್ತಿ Lakshmavva ಸಂತ್ಯ ಇನ್ 2 ದಿನ ಇರ್ತಾನ. ಚಂದಗೆ ಹುಡುಗ ನೆಮ್ಮದಿಲೇ ಇದ್ದು ಹೋಗ್ಲಿ. ಏನ 2 ದಿನ ಬಿಟ್ಟು ಕೈ ತಗೊಂತೇನೆ ಅವನು. ಇನ್ನೊಮ್ಮೆ ಹೊಲ್ದಾನ ಪೀಕ್ ಮಾರದಲ್ಲ, ಬರೇ ಮುಟ್ಟಾಕ 16 ಬರೇ ವಿಚಾರ ಮಾಡ್ಬೇಕ, ಹಂಗ ಮಾಡ್ತಾನ ಅವನು.
ಯವ್ವ, ಇಲ್ಲದಿರ ನೀವ ಮನಿ ಎಲ್ಲ ಹುಡುಕಾಡಿದ್ನಿ.
ಸಂತು ಬಾರಪ್ಪ, ಇಲ್ಲೇ ಹಿತ್ತಲ ಬಾಗಲ್ದಾಗ ಕುಂತಿದ್ವಿ.
ಯವ್ವ, ಹೊಲಕ್ಕೆ ಹೋಗ್ಯಾಳ ಅಂತಲ್ಲ ಮಲ್ಲಿಕಾ?
ಹೋಗಿದ್ನೇಪ ಸಂತಪ್ಪ, ಇನ್ನ ಈಗ ಬಂದ ನಿಂತ್ ನೋಡು.
ಹೌದನ ಬೇ, ಹತ್ತಿ ಬಾಳ್ ಬಂದತೆ.
ಇಲ್ಲಪ್ಪ, ಬಿಡಿಸ್ಲಿಲ್ಲ, ಯಾಕ ಮಾಡದಂಗಾತ, ಅದಕ್ಕ ಆಳು ಆಗದ್ ಹೊಲ ಐತಂತಪ್ಪ ಯಾರ್ದ, ಹಿಂಗಾಗಿ ನಾಳೆಯಿಂದ ಬರ್ತೇವೆ ಲಕ್ಷ್ಮಕ್ಕ ಅಂದ್ರ ಅದಕ್ಕ ನಾಳೆಯಿಂದ ಬಿಡಿಸ್ತೇನೆ.
ಯವ್ವ, ನಂದು ಟಿಕೆಟ್ ಆತ, ನಾಳೆ ರಾತ್ರಿ 11:30ಗೆ ಹುಬ್ಬಳ್ಳಿಯಿಂದ ಟ್ರೈನ್ ಐತಿ ಬಿ, ಅದಕ್ಕ ಹೋಗ್ತೇವಿ ಇಬ್ಳಾರು.
ನಾಳೆ ಹೋಗ್ತೀರ ಸಂತು? ಇನ್ನು 2 ದಿನ ಇರ್ತಾನಂತಿದ್ದಿ?
ಅಂದಿದ್ ನೀವೇ ಯವ್ವ, ಹೋಗಿಂದ ಮನಿ ಪನಿ ಹೊಂದಿಕೆ ಮಾಡ್ಕೋಬೇಕಾವೇ, ಮತ್ತ ಮರನೇ ದಿನಾನ ಮುಂಜಾನೆ ಹೋಗಿ ಡ್ಯೂಟಿಗೆ ಜಾಯಿನ್ ಆಗ್ಬೇಕು. ಅದಕ್ಕೆ ಇನ್ನ ಹೋಗದ್ ಕೂಡ್ಲೇನ ಹೋಗಕ್ ಆಗಂಗಿಲ್ಲ, ಟ್ರಾಫಿಕ್ಕು ಭಾಳ ಇರ್ತದಂತಲ್ಲಿ. ಮನಿಗೆ ಹೋಗಾಕ ಹೊತ್ತು ಪತ್ತ ಆತಂದ್ರ ಮತ್ತೆ ನನಗೆ ಗಡ್ಬಡಿ ಆಗ್ಬಿಡ್ತೈತೆ. ಅದಕ್ಕೆ ಒಂದಿನ ಮುಂಚೆ ಹೋದ್ನಿ ಅಂದ್ರ ಒಂದಿಟ್ಟು ಹೊಂದ್ಕಿ ಮಾಡ್ಕೊಂಡು ಹೋಗಾಕ್ ಬರ್ತತಂತ.
ಮಲ್ಲಿಕಾ, ಎಲ್ಲ ಊರ್ಗ್ ಹೋಗವು ಕಟ್ಟಿಟ್ಟಿದ್ನಿಲ್ಲ, ಚೀಲ ಇಟ್ಕೊಂಡ್ಯಾವ? ಹ್ಞೂನ್ರಿ ಅತ್ತಿ, ಬಾಳ್ ಬಾಳ್ ಇದ್ವಂತ್ರಿ ಅವು. ಅದಕ್ಕೆ ಇವ್ರು ಸ್ವಲ್ಪ ಸ್ವಲ್ಪ ತಗೋ ಈಗ, ಮತ್ ಬಂದಾಗ ಇನ್ನ ಸ್ವಯನಂತಂದ್ರು.
ಅಂದ್ರ ಅಲ್ಲಿ ಕೆಡಬಾರ್ದು ನೋಡ್, ಅದಕ್ಕ ಸ್ವಲ್ಪ ಏಸ್ ಬೇಕಸ್ ತಗೋ ಈಗ ಸದ್ಯಕ್ಕ, ಮತ್ತೊಮ್ಮೆ ಬಂದಾಗ ಒಯ್ಯನಂತ ಅಂದೇನಿ.
ಹೌದ್ ತಗೋ, ಹಂಗ ಮಾಡ್ರಿ. ಮತ್ತೇನ್ ಬೇಕು ಫೋನ್ ಹಚ್ಚಿ ಹೇಳ್ರಿ, ಎಲ್ಲ ಹಸ್ ಮಾಡಿ ಕಟ್ಟಿ ಇಡ್ತಾನೆ ನಾನು, ತಗೊಂಡ್ಬರ್ತಾರಂತ ನಿಮ್ಮಪ್ಪರ ನಿಮ್ಮವ್ವರ. ಹಾ ಅತ್ತಿ ಯಮ್ಮ, ಹೆಂಗ್ ಹೋಗ್ಬೇಕು ಬೇನ ಅನ್ನಂಗಾಗೈತಿ. ಅಲ್ಲಾರ ನನಗೆ ಯಾರು ಪರಿಚಯ ಇಲ್ಲ ಏನಿಲ್ಲ. ಏನು ತಲೆ ಕೆಡ್ಸ್ಕೊಬೇಡ, ಹೋಗಿಂದ 4 ಮಂದಿ ಪರಿಚಯ ಆಗಿ ಹಾಕಾರ. ಏನ ಮತ್ತೇನ್ ಮಾಡ್ಬೇಕು? ನೌಕರಿದಾರದು ಬಾಳೆ ಹಿಂಗ ನೋಡು, ಆ ಊರಿಗೆ ಹಾಕ್ತಾರ, ಮತ್ತೆ ಮುಂದೆ ಮತ್ತೆ ಆ ಊರಿಗೆ ಹಾಕ್ತಾರ, ಯಾರಿಗ್ ಗೊತ್ತು ಎಲ್ಲ ಹಾಕ್ತಾರ. ಅಲ್ಲಿ ಹೋಗೋದ್ ನೋಡುವ. ಎಲ್ಲಾರ್ನು ಬಿಟ್ಟು ಹೆಂಗ್ ಹೋಗ್ಬೇಕ್ರಿ ಅತ್ತಿ? ಎಲ್ಲಾರ್ನು ಬಿಟ್ಟು ಎಲ್ಲಿ ಹೊಂಟಿ? ನಿನ್ ಗಂಡ ಇರ್ತಾನಲ್ಲ ಅಲ್ಲಿ ಬೇ, ಅವ್ರೊಬ್ರ ಇದ್ರ ನೀವ್ ಇದ್ದಂಗ ಆಕ್ಕತೆ. ಮಲ್ಲಿಕಾ, ಏನಂತ ತಲೆ ಕೆಡ್ಸ್ಕೊಬೇಡ. ಹೊಲ್ದಾನು ವಾರೆ ಮುಗಿದ್ವು ಅಂದ್ರ ನಾನು ಅಮ್ಮ ನಿಮ್ಮ ಮಾವ ಕುಡೇ ಬರ್ತೇವೆ ಅಂತ. ಪ್ರೇಮವನು ಏನು ಓದವಿಲ್ಲ ಅಂದ್ರೆ ಆಕಿನೂ ಕರ್ಕೊಂಡ್ ಬರ್ತೇವೆ, ಉಷ್ಟ್ರು ಇರ್ತೇವಂತ ಹೊಸ ದಿನ. ಏನ? ಹ್ಞೂನ್ರಿ ಅತ್ತಿ, ಹೋಗ್ರಿ. ಮತ್ತೇನಾರ ದ್ಯಾಸ್ ಮಾಡಿ ಸಾಮಾನ ಇಟ್ಕೋರಿವ.
ರಾತ್ರಿ 9 ಗಂಟೆಗೆ ಬಿಡ್ತೇವೆ ಯವ್ವ ಇಲ್ಲಿಂದ ಊಟ ಮಾಡಿ ನಾಳೆ.
ಆತ್ ತಗೋರಿಪ್ಪ. ಮತ್ತೆ ಉಣ್ಣಾಕ ಏನ್ ಮಾಡ್ಲಿ?
ಯವ್ವ, ಹಿಟ್ಟಿನ ಪಲ್ಯ, ಮುಳಗಾಯಿ ಎಣ್ಗಾಯಿ, ಆಮೇಲೆ ಮಡ್ಕಿ ಕಾಳು ಮೆಳಕೆ ಹಾಶ್ ಮಾಡ್ತೀಯಲ್ ಬಿ, ಅಂತ ಪಲ್ಯ ಮಾಡಿ ನನಗ. ಅಂದಂಗ ಯವ್ವ, ಹಿಟ್ಟಿನ ಪಲ್ಯನ ಅಮ್ಮನ ಕೈಯಾಗ ಮಾಡಸು, ಗೊನ ರುಚಿ ಆಕೈತಕಿ ಕೈಯಾಗ.
ಯಾರ್ ಬೇಡ ಅಂತಾರ ನಮ್ಮಪ್ಪನ? ನಿನಗ ನಾನ ಹಿಟ್ಟಿನ ಪಲ್ಯ ಮಾಡಿಕೊಡ್ತೇನೆ. ಹಾ ಆತ್ ತಗೋರಿಪ್ಪ. ನಿಮ್ಮಮ್ಮ ಹಿಟ್ಟಿನ ಪಲ್ಯ ಮಾಡುವಲಕ ನಾ ಮುಳಗ ಎಣ್ಗಾಯಿ ಮಡಿಕೆ ಕಾಳು ಪಲ್ಯವು ಸುಡು ರೊಟ್ಟಿ ಮಾಡ್ತೀನಿ. ಅಪ್ಪ ಹೋಗ್ರಿಪ್ಪ.
ಹ್ಞೂ ಬಿ,
ಮತ್ತೇನದ ನೋಡಿ ಸಾಮಾನ ಇಟ್ಕೋರಿ, ಓಸು ಹೊಂದ್ಕಿ ಮಾಡಿ. ಹಾ ನೆನಪು ಮಾಡಿ ಮಾಡಿ.
ಆತ್ ತಗೋರ್ಬಿ.
ಅತ್ತಿ, ನಾವೆಲ್ಲರೂ ಹೋಗ್ಬಿಟ್ವಿ ಅಂದ್ರ ನೀವ ಅಷ್ಟ ಹಾಕಿರಿ ಮನ್ಯಾಗ. ನಮಗ ರಗಡ್ ಮಂದಿ ಅದಾರ ಇಲ್ಲಿ. ಏನ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನೀವಿಬ್ಳಾರು ಚಂದಗೆ ಹೊಟ್ಟಿಗೆ ಮಾಡ್ಕೊರಿ ಉಣ್ರಿ. ಯಾವ ಹ್ಞೂನ್ರಿ. ಅಲ್ಲಿಕವ ಮತ್ತಲ್ಲಿ ಚಾಕ್ಲೇಟ್ ತರಕ ಅಂಗಡಿ ಹುಡ್ಕ್ಯಾಡ್ಕೊಂತ ಹೋಗಿಗಿ ಮೊದ್ಲ ಅರೇ ದೂರದು ನೋಡಿ ಹಿಂದಾಗಡೆ ಕಳ್ಕೊಂಡೆ ಅಂದ್ರ ಸಂತಪ್ಪ ನಿನ್ನ ಹುಡ್ಕೊಂತ ಅಡ್ಡಾಡ್ಬೇಕಾಕತಿ. ಹೋಗ್ಬೇ ಅಮ್ಮ, ಅಂತಂತ ದೊಡ್ಡ ಸಿಟಿಯಾಗ ಯಾರು ಅಂಗಡಿಗೆ ಹೋಗಿ ತಗೊಳಂಗಿಲ್ಲ, ಎಲ್ಲ ಮ್ಯಾಗ ತರಿಸ್ಕೊಂತಾರ, ಮನಿಗೆ ಬರ್ತತಿ. ಹಿಂಗನ ಈ ಕತಿ ಹಿಂಗ ಮುಂದುವರಿತೈತಿ. ಸ್ನೇಹಿತರೆ, ವಿಡಿಯೋ ನೋಡ್ತೀರಿ, ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ. ಈ ವಿಡಿಯೋ ನೋಡಿಂದ ದಯಮಾಡಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತೀರಿ, ಅವ್ರಿಗೂ ಕೂಡ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿನ್ನೆ ವಿಡಿಯೋಕ್ಕ ಬಹಳ ಚಂದ ಕಮೆಂಟ್ ಮಾಡಿರಿ. ನಮ್ಮ ಮಹಾದೇವಿ ಮಾಳ್ಗಿ ಹಾಗೂ ವಿಜಯಲಕ್ಷ್ಮಿ ಮಾಕೈ, ದ್ರಾಕ್ಷಾಯಿಣಿ, ರೇಷ್ಮಾ ನದಾಫ್, ವಿಜಯಲಕ್ಷ್ಮಿ ಮಡಿವಾಳ್, ಪಲ್ಲವಿ, ದೀಕ್ಷಾ, ಶ್ರೀಕಾಂತ್ ಕುನ್ನೂರ್, ರೇಖಾ, ಸುನೀತಾ, ತೇಜು, ಪರಮೇಶ್, ಧ್ರುವ ಇವರೆಲ್ಲರೂ, ಆಮೇಲೆ ಶ್ವೇತಾ ರಮೇಶ್ ಎಲ್ಲರೂ ಕೂಡ ಸೂಪರ್ ಸ್ಟೋರಿ ಲಕ್ಷ್ಮಕ್ಕ ಅಂತ ನಾನು ಕಮೆಂಟ್ ಮಾಡಿರಿ. ತುಂಬಾ ಖುಷಿ ಆದ್ರೆ ನಿಮ್ದೆಲ್ಲರದು ಕಮೆಂಟ್ ಓದಿ ಬಹಳ ಖುಷಿ ಆತ. ಶಕುಂತಲಾ ಅವ್ರು ಕಮೆಂಟ್ ಮಾಡ್ಯಾರ, ನಮ್ಮ ಹಳ್ಳಿ ಹೆಂಗಸರ ಮಂದಿದ ಚಾಡ ಕಿಡ್ಡಿ ಮಾತಾಡಬಾರ್ದು ಅನ್ಕೊಂಡ ಅಂತಾರ್ರಿ, ಮತ್ ಮಾತಾಡೇ ಬಿಡ್ತಾರಂತ ಹೇಳಿ. ಶಕುಂತಲಾ, ನಿಮ್ ಕಮೆಂಟ್ ಓದಿ ತುಂಬಾ ಖುಷಿ ಆತ್ರಿ. ನಿಜವಾಗ್ಲೂ ಬಹಳ ನಗಿ ಬಂತ ನನಗ. ಶಕುಂತಲಾ, ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ರೀ. ರಮೇಶ್ ಅವರು ಕಮೆಂಟ್ ಮಾಡ್ಯಾರ, ಲಕ್ಷ್ಮಕ್ಕ ಪಾಪ ಶಂಕರಣ್ಣ ತಪ್ಪು ಒಪ್ಕೊಂಡಾರ, ಅವ್ರಿಗೆ ಯಾವುದೇ ರೀತಿ ಸೋನಲ್ಲಿಂದ ಮೋಸ ಆಗ್ಬಾರ್ದು. ಖಂಡಿತ ರಮೇಶ್ ಅವರ, ತಪ್ಪು ಮಾಡೋದು ಸಹಜ ಅಂತ್ರಿ, ತಿದ್ದಿ ನಡೆಯೋನ ಮನುಜ ಅಂತ. ಖಂಡಿತ ಅವ್ರಿಗೆ ಶಂಕರ್ ಅವ್ರಿಗೆ ಈ ವಿಷಯದಾಗ ಯಾವುದು ಮೋಸ ಆಗಂಗಿಲ್ಲ. ಅನುಶ್ರೀ ಹಿರೇಮಠ ಬೆಂಗಳೂರಿಂದ ಕಮೆಂಟ್ ಮಾಡ್ತಾರ, ಫೋರ್ತ್ ಸ್ಟ್ಯಾಂಡರ್ಡ್ ನಲ್ಲಿ ಓದ್ತಾರ್ರಿ ಅವರು. ಪುಟ್ಟ, ನಿನಗೂ ಕೂಡ ಧನ್ಯವಾದಗಳು. ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ತುಂಬಾ ತುಂಬಾ thanks ರೀ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi ಚಾನೆಲ್ ಮೇಲೆ ಎಂದು ಹಿಂಗೆ ಇರ್ಲಿ. ಹಂಗ ಯಾರ್ದಾರ ಹೆಸರನ್ನ ಮರ್ತಿದ್ದೆ ಅಂದ್ರೆ ದಯಮಾಡಿ ಕ್ಷಮಿಸ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತ ಮುಂದೆ ಬರೋ ವಿಡಿಯೋದಾಗ ಅವ್ರ ಹೆಸರನ್ನು ಕೂಡ ಹೇಳ್ತೀನಿ.